ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. Ardour Seeds ಕಂಪ್ನಿಯ R and D field visit ಆದಂಥ marigold ವೆರೈಟಿಗಳನ್ನ ನೋಡೋಕೆ ಬಂದಿದ್ದೀವಿ, ಚೆಂಡು ಹೂವು ವೆರೈಟಿಗಳನ್ನ. ಘಟಪ್ರಭಾ ಏರಿಯಾದಿಂದ ಒಂದು ಹತ್ತರಿಂದ ಒಂದು ಹದಿನೈದರಿಂದ ಇಪ್ಪತ್ತು ನರ್ಸರಿಯವರು ನಮ್ಮ ಜೊತೆ ಬಂದಿದ್ದಾರೆ. ಅದರಲ್ಲಿ ಇವಾಗ ಸದ್ಯಕ್ಕೆ ನಾವು ಶ್ರಾವಣಿ ಯಲ್ಲೋ ಅನ್ನೋ ವೆರೈಟಿ ನೋಡ್ತಾ ಇದ್ದೀವಿ. ಆ ವೆರೈಟಿ ಬಗ್ಗೆ ಅವರ ಅನಿಸಿಕೆ ಏನಂತ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಬಸವರಾಜ್ ಶಿವಲಿಂಗಪ್ಪ ಪರವಗೌಡ್ರಿ, Sindhukurbet sir.
ಓಕೆ, ಯಾವ ಊರು ಸರ್? Nursery ರೀ?
Vinayak hitech nursery.
Vinayaka hitech nursery.
ಹ್ಞೂ ಸರ್.
Okay, ಯಾವ ವೆರೈಟಿ ನೋಡ್ತಿದ್ರಿ ಈಗ?
ಶ್ರಾವಣಿ
ಶ್ರಾವಣಿ.
ಶ್ರಾವಣಿ ಯಲ್ಲೋ.
ಹ್ಞೂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಏನು ಅನಿಸ್ತೈತೆ ಸರ್? ಚೆನ್ನಾಗೈತೆ. ಯಾವ ರೀತಿ ಚೆನ್ನಾಗಿ ಅನ್ಸೈತ್ರಿ?
ಇಲ್ರಿ, ಇದು ಹೈಟು ಕಮ್ಮಿ ಐತ್ರಿ, ಹೂ ಭಾಳ ಜಾಸ್ತಿ ಐತ್ರಿ.
ಹಾಂ, ಓಕೆ, ಹಾಂ, ಚೆನ್ನಾಗೈತಿ.
ಹ್ಞೂ ರೀ, ಅದರಿಂದ ಚೆನ್ನಾಗೈತ್ರಿ,
ಈ ವೆರೈಟಿ ನಡೀತೈತೆ ನಮಗೆ?
ನಡಿತೈತ್ರಿ.
ನಡೀತೈತೆ. ಓಕೆ, ಮಾರ್ಕೆಟಿಗೆ ಅದಕ್ಕೆ ಎಲ್ಲ ಹೆಂಗೈತ್ರಿ?
ಏ ಮಾರ್ಕೆಟ್ಗೆ ಅಗದಿ ಉತ್ತಮ ಐತ್ರಿ,
ಉತ್ತಮ ಐತೆ. ಫರ್ಮ್ನೆಸ್ ಎಲ್ಲ ರೀ ನೋಡಿ ಚಲೋ ಐತೆ.
ಚಲೋ ಐತಿ, ಚಲೋ ಐತ್ರಿ.
ಹೈಟು ನಿಮ್ಗೆ ಓಕೆ ನಡೀತೈತಿ, ಹೈಟ್ ನಡೀತೈತಿ ನಿಮ್ಗೆ.
ಓಕೆ ರೀ, ಓಕೆ ಓಕೆ ರೀ.
ಓಕೆ, ಇದಕ್ಕೆ ಮುಂಚೆ ಈ ವೆರೈಟಿ ಹಾಕಿದ್ರ ನೀವು?
ಹಾಕಿದ್ರಿ ಸರ್.
ಹಾಕಿದ್ರಿ.
ಹ್ಞೂ ರೀ,
ಓಕೆ ಓಕೆ, ಅವಾಗ ಏನು ನಿಮ್ಗೆ ರೆಸ್ಪಾನ್ಸ್ ಎಲ್ಲ ಚಲೋ ಬಂದೈತೆ?
ಚಲೋ ಬಂದೈತಿ ಸರ್.
ಓಕೆ, ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ಲ ಸರ್, ಇದು ನಮ್ಗೆ ಒತ್ತಾಟಿಗಿಂದ ಏನು ನಮ್ಮಲ್ಲಿ ಭಾಳ ಮಾಡೋದಿಲ್ರಿ, ಕಾಯಿಪಲ್ಲೆ ಸುತ್ತಮುತ್ತ ಭಾಳ ಹಾಕೋತಾರ್ರಿ ಇದನ್ನ.
ಹಾಂ ಹಾಂ
ಇದು ಹೈಟ್ ಏನು ಕಡಿಮೆ ಐತಿಲ್ಲ, ಅವ್ರಿಗೆ ಭಾಳ ಬೆನಿಫಿಟ್ ಆಕೈತಿ.
ಹಾಂ ಓಕೆ,
ಮೆಣಸಿನ ಗಿಡ ಸುತ್ತಮುತ್ತ ರೀ.
ಹ್ಞೂ ರೀ, ಮೆಣಸಿ ಗಿಡ ಆತ್ರಿ, ಕೋಬೀಜ, ಫ್ಲವರ್
ಹಾಂ ಹಾಂ
ಹುಳ ಬರಂಗಿಲ್ಲ ರೀ ಅದಕ್ಕೆ.
ಅಲ್ಲಿ ಏನು ಇದನ್ನ ಹಾಕೊಂತಾರಲ್ಲ ರೀ, ಅವ್ರಿಗೆ ಭಾಳ ಅನುಕೂಲ ಆಕೈತಿ.
ಹಾಂ ಓಕೆ,
ಹುಳ ಬರಂಗಿಲ್ಲ.
ಇತ್ತು ಹೂವು ಮಾರ್ಕೆಟು ಬರ್ತೈತ್ರಿ, ಇತ್ತ ರೋಗನೂ ತಡೆ ಹಿಡಿತೈತಿ.
ಹಾಂ ಓಕೆ
ಆ ದೃಷ್ಟಿಯಿಂದ ಇದನ್ನ ಮಾಡಾಕ ಅಡ್ಡಿ ಇಲ್ಲ.
ಓಕೆ.